ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಸಂಕೇಶ್ವರದ ಎಸ್ಡಿವಿಎಸ್ ಸಂಘದ ಶ್ರೀ ಎಬಿ ಪಾಟೀಲ್ ಪಬ್ಲಿಕ್ ಶಾಲೆಯ ಉಡಾನ್ 12 2026ಕ್ಕೆ ಇಂದು ಅದ್ದೂರಿ ಚಾಲನೆ. ಸಹಕಾರ ಮಹರ್ಷಿ ಹಾಗೂ ಸಹಕಾರ ರತ್ನ ದಿವಂಗತ ಅಪ್ಪನಗೌಡ ಪಾಟೀಲ್ ಹಾಗೂ ದಿವಂಗತ ಬಸಗೌಡ ಪಾಟೀಲ್ ಅವರ ಪುತ್ಥಳಿಗೆ ಪೂಜೆ ನೆರವೇರಿಸಿ ಪುಷ್ಪ ನಮನ ಸಲ್ಲಿಸುವ ಮೂಲಕ ಉಡಾನ್ 12 ಸಾಂಸ್ಕೃತಿಕ ಹಬ್ಬದ ವೇದಿಕೆಗೆ ಗಣ್ಯರನ್ನು ಅದ್ದೂರಿಯಾಗಿ ವೇದಿಕೆಗೆ ಕರೆತರಲಾಯಿತು. ಇದೇ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬೆಳಗಾವಿ ಹಾರ್ಟಿಕಲ್ಚರ್ ಡೆಪ್ಯೂಟಿ ಡೈರೆಕ್ಟರ್ ಮಹಾಂತೇಶ್ ಮುರುಗೋಡ್ ಹಾಗೂ ಯುವ ನಾಯಕ, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕ ವಿನಯ್ ಅಪ್ಪಯ್ಯಗೌಡ ಪಾಟೀಲ್ ಅವರನ್ನು ಎಸ್ಡಿವಿಎಸ್ ಸಂಘದ ವತಿಯಿಂದ ಸತ್ಕರಿಸಿ, ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡೆಪ್ಯೂಟಿ ಡೈರೆಕ್ಟರ್ ಹಾರ್ಟಿಕಲ್ಚರ್ ಮಹಾಂತೇಶ್ ಮುರುಗೋಡ್ ಹಾಗೂ ಯುವ ಉದ್ಯಮಿ ಹಾಗೂ ಯುವ ನಾಯಕ ವಿನಯ್ ಪಾಟೀಲ್ ಮಾತನಾಡಿ, ವಿದ್ಯಾರ್ಥಿಗಳು ಕಲಿಕಾ ಹಂತದಲ್ಲಿ ಸತತ ಅಧ್ಯಯನ ಮತ್ತು ಕಠಿಣ ಪರಿಶ್ರಮದಿಂದ ಜೀವನದಲ್ಲಿ ಉನ್ನತ ಗುರಿ ಸಾಧಿಸಬೇಕು. ಇದರೊಂದಿಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಹೆಚ್ಚಿನ ಆಸಕ್ತಿ ವಹಿಸಬೇಕು. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದನ್ನು ರೂಢಿಸಿಕೊಳ್ಳಬೇಕು ಎಂದು ಇದೇ ವೇಳೆ ವಿನಯ್ ಪಾಟೀಲ್ ಹಾಗೂ ಮಹಾಂತೇಶ್ ಮುರುಗೋಡ್ ಅವರು ಹೇಳಿದರು. ಸಂಕೇಶ್ವರ್ ಪಟ್ಟಣದ ಎಸ್ಡಿವಿಎಸ್ ಸಂಘದ ಉಡಾನ್ 12 ಹಬ್ಬದಲ್ಲಿ ಮಾತನಾಡಿದ ಅವರು, ಶಾಲಾ ಉತ್ಸವ ಮತ್ತು ಮಕ್ಕಳ ಹಬ್ಬ ವಿದ್ಯಾರ್ಥಿಗಳು ಪಾಠದೊಂದಿಗೆ ಸಾಂಸ್ಕೃತಿಕ ಚಟುವಟಿಕೆ ಮತ್ತು ಆಟಗಳಲ್ಲಿಯೂ ಆಸಕ್ತಿ ವಹಿಸಿ ಪಾಲ್ಗೊಳ್ಳಬೇಕು. ಮಕ್ಕಳು ತಮ್ಮಲ್ಲಿರುವ ಪ್ರತಿಭೆಯನ್ನು ಪ್ರದರ್ಶಿಸುವಂತೆ ಸಲಹೆ ನೀಡಿದರು. ಅದೇ ರೀತಿ ವಿದ್ಯಾರ್ಥಿಗಳು ಅಂಕಗಳಿಕೆ ಸೀಮಿತವಾಗದೆ ಉತ್ತಮವಾದ ನಡವಳಿಕೆ ಹಾಗೂ ಅಭ್ಯಾಸಗಳನ್ನು ಬೆಳೆಸಿಕೊಂಡು ಸುಸಂಸ್ಕೃತವಾಗಿ ರೂಪುಗೊಳ್ಳಬೇಕು. ಮೊಬೈಲ್ ಹಾಗೂ ಸಾಮಾಜಿಕ ಜಾಲದಿಂದ ವಿದ್ಯಾರ್ಥಿಗಳು ಮಾನಸಿಕ ಹಾಗೂ ದೈಹಿಕವಾಗಿ ಕಳಹೀನರಾಗುತ್ತಿದ್ದು, ಅವರ ಭವಿಷ್ಯವನ್ನು ಚಿಕ್ಕ ವಯಸ್ಸಿನಲ್ಲಿ ಹಾಳು ಮಾಡಿಕೊಂಡು ದುಶ್ಚಟಗಳಿಗೆ ದಾಸರಾಗುತ್ತಿದ್ದಾರೆ. ಈ ಮೂಲಕ ತಮ್ಮ ಜೀವನವನ್ನು ಅಂತ್ಯ ಮಾಡಿಕೊಳ್ಳುವ ಪ್ರಕರಣಗಳು ಸಮಾಜದಲ್ಲಿ ಹೆಚ್ಚಾಗುತ್ತಿರುವುದು ಕಾಣುತ್ತಿದೆ. ಆದ್ದರಿಂದ ಪಾಲಕರು ಹಾಗೂ ಗುರುಗಳು ಗುರುಗಳ ಮಾರ್ಗದರ್ಶನ ಪಡೆದು ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಬೇಕಾಗಿದೆ ಎಂದು ಇದೇ ವೇಳೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಯುವ ನಾಯಕ ವಿನಯ್ ಅಪ್ಪಯ್ಯಗೌಡ ಪಾಟೀಲ್, ಡೆಪ್ಯೂಟಿ ಡೈರೆಕ್ಟರ್ ಮಹಾಂತೇಶ್ ಮುರುಗೋಡ್, GC Kotagi, RB Patil, ಆಡಳಿತಾಧಿಕಾರಿ BA Pujar, CPI Shivasharana Auji, excise SI Melavanki, SDBS ಸಂಘದ ಎಲ್ಲ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಸಂಕೇಶ್ವರ್.
ಈ ಸಮಾರಂಭದ ಕೇಂದ್ರ ಬಿಂದು ಯಾರಪ್ಪ ಅಂತ ನಾವಲ್ಲ, ಚಿಕ್ಕ ಮಕ್ಕಳಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತೈತಿ. ನೀವೆಲ್ಲಾ ಪೇರೆಂಟ್ಸ್ ಏನದಾರಲ್ಲಪ್ಪ ಅಂತಂದ್ರ ಅವ್ರು ನೋಡಕ್ ಕುಂತಾರಿ ಈಗ ಸದ್ಯ. ನಮ್ಮ ಭಾಷಣ ಅಂತೂ ಕೇಳಾಕ ಬಹಳ ಕಮ್ಮಿ. ಆದ್ರ ಎರಡೇ ಎರಡು ವಿಷಯ ಹೇಳ್ಬೇಕು, ಏನೋ ಮಾತಾಡ್ಬೇಕಂತ ಮಾತಾಡ್ತೀನಿ ಈಗ ಸದ್ಯ. ಏನಪ್ಪಾ ಅಂತಂದ್ರ ಈಗ ಎಲ್ಲ ಚಿಕ್ಕ ಮಕ್ಕಳು ಇದು ಏನು ಇವತ್ತು ಕಾರ್ಯಕ್ರಮ ಅದಾವ, ಬಹುಶಃ ಇದು ಪ್ರೈಮರಿ ಸೆಕ್ಷನ್ ಕಾರ್ಯಕ್ರಮ ಅದಾವ ಇವು ಸದ್ಯ. ಚಿಕ್ಕ ಮಕ್ಕಳು ಬೆಳೆಸೋದಂದ್ರ ಬಹಳ ಅಂದ್ರೆ ಬಹಳ ಚಾಲೆಂಜಿಂಗ್ ಈಗ ಸದ್ಯ. ಅದು ವಿಶೇಷವಾಗಿ first standard, second standard, third standard, fourth standard. ನನ್ನ ಮನ್ಯಾಗ ಹೋದ ನನ್ನ ಮಕ್ಕಳು ಸುದಕ ಇನ್ನ ಚಿಕ್ಕವರು. ಅವಳ ಅಮ್ಮ ಏನ್ ಮಾಡ್ತಾರಪ್ಪ ಅಂದ್ರ, ಅವ್ರ ಅವ್ವ ಅಂದ್ರ ನನ್ನ ಹೆಂಡತಿ, ಊಟ ಮಾಡಿಸೋದು ಬಿಗ್ಗೆಸ್ಟ್ ಚಾಲೆಂಜ್ ಈಗ ಸದ್ಯ. ಊಟ ಯಾರು ಮಾಡಂಗಿಲ್ಲ, ಮಾಡಿ ಅಂತ ಬಿಡ್ರ ಅಂತ ಹೇಳ್ತೀವಿ, ಆದ್ರ ಅವ್ರಿಗೆ ಸಮಾಧಾನ ಇರಂಗಿಲ್ಲ. ಅದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಕೈಯಾಗ ಒಂದು ಮೊಬೈಲ್ ಕೊಡ್ತಾರೆ. ಕೈಯಾಗ ಮೊಬೈಲ್ ಕೊಟ್ಟ ಹುಡುಗರು ಏನ್ ತಿಂತಾವ್ರು ಗೊತ್ತೂ ಇರಂಗಿಲ್ಲ. ಇದು ಎದಕ್ಕೆ ಹೇಳಕ್ ಇಷ್ಟಪಡತ್ತಪ್ಪ ಅಂತಂದ್ರೆ, ವಿಶೇಷವಾಗಿ ನನ್ಗನ್ಸೋ ಮಟ್ಟಿಗೆ ಇಲ್ಲಿ 90% ಜನ ಅದನ್ನ ಮಾಡತ್ತಾರ. ಯಾಕಂದ್ರೆ ನನ್ನ ಫ್ರೆಂಡ್ ಸರ್ಕಲ್ ಅದ ಮಾಡ್ತಾರೆ. ಮೊನ್ನೆ ತಾನೇ ಬೆಂಗಳೂರಿಗೆ ಹೋಗಿದ್ದೆ ನಾನು. ಅಲ್ಲಿ ಚೈಲ್ಡ್ ಪೀಡಿಯಾಟ್ರಿಷಿಯನ್ ಬಹಳ ಅಂದ್ರೆ ಬಹಳ ಪ್ರಸಿದ್ಧ, ನನ್ನ ಬಹಳ ಬೇಕಾದವರು. ನನ್ನ ಮಗಳನ್ನ ತೋರ್ಸಾಕ್ ಹೋದಾಗ ನನ್ನ ಮಗಳು ಊಟನ ಮಾಡಂಗಿಲ್ರಿ ಅಂತ ಒಂದು ಪ್ರಶ್ನೆ ಅಥವಾ ಒಂದು ಕಂಪ್ಲೇಂಟ್ ಡಾಕ್ಟರ್ ಮಾಡಿದಾಗ ಡಾಕ್ಟರ್ ಒಂದ ವಿಷಯ ಹೇಳಿದ್ರು ಅವರು, ಊಟ ಮಾಡೋದು ಬಿಡೋದು ತಲೆ ಕೆಡ್ಸ್ಕೊಬೇಡ್ರಿ, ಎರಡು ವಿಷಯ ಬದಲು ನೀವು ಎಚ್ಚರಿಕೆ ವಹಿಸ್ರಿ ಅಂತ ಹೇಳಿದ್ರು. ಒಂದು ಒಬೆಸಿಟಿ, ಒಬೆಸಿಟಿ ಅಂತಂದ್ರೆ ಜಾಸ್ತಿ ಊಟ ಮಾಡೋದು. ಒಂದು ಸ್ಕ್ರೀನ್ ಟೈಮ್. ಸ್ಕ್ರೀನ್ ಟೈಮ್ ಅಂದ್ರೆ ಏನಪ್ಪಾ ಅಂತಂದ್ರೆ ಮೊಬೈಲ್ ಮಕ್ಕಳನ್ನ ಯಾವ ಕಾರಣಕ್ಕೂ ಮಕ್ಕಳ ಕೈಯಾಗ ಕೊಡಕ್ ಹೋಗ್ಬೇಡ್ರಿ. ಬಹಳ ಅಂದ್ರೆ ಬಹಳ ವಿಶೇಷ ಅರ್ಥ ಐತಿ ಇದ್ರಾಗ. ಈಗ ಯಾಕೆ ಹೇಳಿದ್ರಪ್ಪ ಅಂತಂದ್ರೆ ಅದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು. ನಿಮ್ಹಾನ್ಸ್ ಅಂತ ಒಂದು ಮೆಂಟಲ್ ಇನ್ಸ್ಟಿಟ್ಯೂಷನ್, ಅದು ನಿಮ್ಮ ರಿಸರ್ಚ್ ಇನ್ಸ್ಟಿಟ್ಯೂಟ್ ಬೆಂಗಳೂರಿನಾಗ ಒಂದು ದೊಡ್ಡ ವಾರ್ಡ್ ಮಾಡ್ಯಾರಂತ. ಅದ್ರಾಗ ಏಳನೇ, ಎಂಟನೇ, ಒಂಬತ್ತನೇ, 10ನೇ ಹುಡುಗರು ಸುದಕ್ಕ ಆ ಮೊಬೈಲ್ ಅಡಿಕ್ಷನ್ ಇಂದ ಅಲ್ಲಿ ಇವತ್ತ ಹುಡುಗರು ಅದಾರ.
ಅದಕ್ಕೆ ಈ ನಿಟ್ಟಿನಲ್ಲಿ ವಿದೇಶದಲ್ಲಿ ಇವತ್ತು ನೀವು ನೋಡಿರ್ಬೋದು, ಆಸ್ಟ್ರೇಲಿಯಾದಲ್ಲಿ ಮೊಬೈಲ್ ವನ್ನ ಅಥವಾ ಸೋಷಿಯಲ್ ಮೀಡಿಯಾ 16ನೇ ವಯಸ್ಸು ಮಟ್ಟ ಬ್ಯಾನ್ ಮಾಡ್ಯಾರ ಈಗ ಸದ್ಯ. ಅದಕ್ಕೆ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ಇಷ್ಟ. ನನ್ನ ಮನ್ಯಾಗೂ ಬಹಳ ಸಲ ಹೇಳೀನಿ, ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ, ಬಹುಶಃ ನಿಮಗೂ ಸ್ವಲ್ಪ ಟೈಮ್ ತಗೋತೈತಿ. ಏನಪ್ಪಾ ಅಂತಂದ್ರೆ ಮೊಬೈಲ್ ತಿನ್ನೋದೇನ್ ತಿಂತಾರೆ ಪಾಪ, ಅವು ಹೊಸವಾಗಿ ಏನ್ ತಿಂತಾರೆ ತಿಂತಿರ್ತಾರ ಒಂದು. ಪ್ಲಸ್ ಮೊಬೈಲ್ ಅಂಡ್ ಸೋಷಿಯಲ್ ಮೀಡಿಯಾದಿಂದ ಆದಷ್ಟು ಮಟ್ಟಿಗೆ ಈ ಚಿಕ್ಕ ಮಕ್ಕಳನ್ನ ದೂರ ಇಡ್ರಿ. ಟೈಮ್ ಭಾಳ ಆಗೈತಿ ಈಗ ಸದ್ಯ. ನಾವು ಎಲ್ಲಾ ಕಾರ್ಯಕ್ರಮ ನೋಡಾಕ ಕುಂತೀವಿ, ವೇಟ್ ಮಾಡತ್ತೀವಿ. ಚಿಕ್ಕ ಮಕ್ಕಳ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾವ. ಇಷ್ಟು ಶಾಂತತೆಯಿಂದ ನೀವೆಲ್ಲ ಪಾಪ 6 ಗಂಟೆದಿಂದ ನೀವು ಕಾಯ್ಕೊತಾ ಕೂತಿದ್ದೀರಿ, ಭಾಳ ಟೈಮ್ ತಗೊಳಂಗಿಲ್ಲ. ಅದಕ್ಕ ಈ ನಿಟ್ಟಿನಲ್ಲಿ ಇವತ್ತು ಎಲ್ಲದನ್ನೂ ಏನು ಇವತ್ತು ಕಾರ್ಯಕ್ರಮ ಚೀಫ್ ಗೆಸ್ಟ್ ಬಂದಾರ. ಇವತ್ತವರು ಜಾಯಿಂಟ್ ಡೈರೆಕ್ಟರ್ ಮಹಾಂತೇಶ್ ಅವ್ರ ಬಗ್ಗೆ ಒಂದ್ ಸ್ವಲ್ಪ 2 ನಿಮಿಷ ಹೇಳ್ತೀನಿ ನಾನು. ಏನಪ್ಪಾ ಅಂತಂದ್ರ ಚಿಕ್ಕ ವಯಸ್ಸಿನಾಗ ಇವತ್ತು ಜಾಯಿಂಟ್ ಡೈರೆಕ್ಟರ್, ಇನ್ನೊಂದೊಂದು 7-8 ವರ್ಷನಾಗ ಡೈರೆಕ್ಟರ್ ಸ್ಥಾನನಾಗ ಹೋಗಿ ಅವರು ಕರ್ನಾಟಕದಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ನಲ್ಲಿ ಅತ್ಯಂತ ಹೆಚ್ಚಿನ ಅಂದ್ರೆ ಒಂದು ಉತ್ತಮ ಸ್ಥಾನವನ್ನು ಹೊಂದ್ತಾರ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇದಕ್ಕಿಂತ ಹೆಚ್ಚಿನ ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ನನಗೆ ಎರಡು ಮಾತಿದ್ರ.
ಪೂರೈಸ್ತಾ ಇದೆ ಕಾಲೇಜ್ ಸ್ಕೂಲು ಸ್ಟಾರ್ಟ್ ಆಗಿ. ಅದಕ್ಕೂ ಸಹಿತ ನಮ್ಮ ಹೃದಯಪೂರ್ವಕ ಒಂದು ಧನ್ಯವಾದಗಳನ್ನ ಈ ಸಂಸ್ಥೆಯ ಎಲ್ಲ ಸದಸ್ಯರಿಗೆ, ಯಾರ್ಯಾರು ಇದನ್ನು ಬೆಳೆಸಿದ್ದಾರೆ ಹಿಂದಿನ ಎಲ್ಲ ಗುರು ಹಿರಿಯರಿಗೂ ಸಹಿತ ನಮ್ಮ ಒಂದು ನಮಸ್ಕಾರಗಳು. ಈ ಎ ಬಿ ಪಾಟೀಲ್ ಸಾಹೇಬರು ಇದೊಂದು ಸಂಕೇಶ್ವರದಲ್ಲಿ ಈ CBSE ಸ್ಕೂಲನ್ನ ಈ ಪಟ್ಟಣಕ್ಕೆ ಹಾಗೂ ಹುಕ್ಕೇರಿ ತಾಲೂಕಿಗೆ ಒಂದು ಕೊಡುಗೆಯಾಗಿ ಈಗ ಕಳೆದ 12 ವರ್ಷಗಳಿಂದ ಇದನ್ನ ಕೊಟ್ಟಿದ್ದಾರೆ. ಒಳ್ಳೆ ಸ್ಕೂಲು, ನಾವೆಲ್ಲ ನೋಡಿದೀವಿ. ಈಗ ಒಳಗಡೆ ಈಗಾಗಲೇ ಮಕ್ಕಳಲ್ಲಿರುವಂತ ಟ್ಯಾಲೆಂಟು ಚಿತ್ರಕಲೆಯಲ್ಲಿ ಮಾಡಿದ್ದಾರೆ. ಟೀಚರ್ಸ್ಗಳಲ್ಲಿನೂ ಸಹಿತ ಬಹಳಷ್ಟು ಕಲೆಯಲ್ಲಿ ಅವರು ಬಹಳ ಟೀಚರ್ಸ್ನು ಅವ್ರ ಕಲೆ ನೋಡಿದಾಗ ನಮ್ಗೆ ಗೊತ್ತಾಗ್ತದ ಈ ಸ್ಕೂಲಲ್ಲಿ ಟೀಚರ್ಸ್ ಬಹಳ ಆಕ್ಟಿವ್ ಆಗಿದ್ದಾರೆ. ಆ ಟೀಚರ್ಸ್ ಆಕ್ಟಿವ್ ಇದ್ದಲ್ಲಿ ಯಾವಾಗಲೂ ಸ್ಕೂಲು ಮುಂದ್ ಬರ್ತದ. ಇದಕ್ಕೆ ಮೇನ್ ಕಾರಣಕರ್ತರು ಯಾರು ಇರ್ತಾರೆ ಅಂದ್ರೆ ಈ ಸಂಸ್ಥೆಯನ್ನು ನಡೆಸುವಂತ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಇಲ್ಲಿರುವಂತ ಎಲ್ಲ ಡೈರೆಕ್ಟರ್ಸು. ಇದಕ್ಕೆ ಹೆಚ್ಚು ಆಸಕ್ತಿ ಇದ್ದಾಗ ಮಾತ್ರ ಇಂಥ ಒಂದು ಸ್ಕೂಲನ್ನ ಡೆವಲಪ್ ಮಾಡ್ಬೇಕಾಗ್ತದ. ಅವ್ರ ವಿಷನ್ಗಳು, ಫ್ಯೂಚರ್ ವಿಷನ್ಗಳು ಈ ದೇಶಕ್ಕಾಗಿ, ಈ ರಾಜ್ಯಕ್ಕಾಗಿ ಮಾಡುವಂತ ಒಂದು ವಿಷನ್ಗಳು ಏನಿರ್ತಾವಲ್ಲ ಅದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಮಕ್ಕಳಲ್ಲಿ ನಾನು ಟೀಚರ್ಸ್ಗಳಲ್ಲಿ ಹಾಗೂ ಸಂಸ್ಥೆಯಲ್ಲಿ ನಾನು ಒಂದು ಕೇಳಿಕೊಳ್ಳೋದೇನೆಂದರೆ, ಈ ಯಾವುದೇ ಮಕ್ಕಳಿಗೆ ನಾವು ಬಹಳ ಫೋರ್ಸ್ ಮಾಡಿ ಅದಾಗ್ರಿ ಇದಾಗ್ರಿ ಅಂತ ಹೇಳೋದೇನು ಬೇಕಾಗಿಲ್ಲ. ಅವ್ರಿಗೆ ನಾವು ಟೀಚರ್ಸ್ ಆಗಲಿ ಪೇರೆಂಟ್ಸ್ ಆಗಲಿ ನಾವು ಮಕ್ಕಳಿಗೆ ಏನೇನದಾವ ಎಲ್ಲಾ ಸಬ್ಜೆಕ್ಟ್ಗಳನ್ನ ಹೇಳ್ಬೇಕು. ಇನಿಷಿಯಲಿ ಒಂದನೇದಿಂದ ಹಿಡ್ಕೊಂಡು ಅವ್ರು 10th ವರೆಗೆ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ವರೆಗೆ ಯಾವ್ಯಾವ ಫೀಲ್ಡ್ಸ್ ಅದಾವೆ. ಇವೆಲ್ಲರೂ ನಾವು ಹೇಳೋದು ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ಸ್ ಆಗ್ಬೇಕು ಅಂತ ಎರಡೇ ನಾವು ಜಾಸ್ತಿ ಒತ್ತಡ ಕೊಡ್ತಾವ್ರೆ ಆಲ್ಮೋಸ್ಟ್ 90% ಪೇರೆಂಟ್ಸು. ಇನ್ನು 10% ಪೇರೆಂಟ್ಸ್ಗಳು ಬೇರೆ ಬೇರೆ ಅಕಾಡೆಮಿಕ್ಸ್ ಅಲ್ಲಿ ಯೋಚನೆ ಇರ್ತವೆ. ಅದರಲ್ಲಿ ನಾವು ಮಕ್ಕಳಲ್ಲಿ ಕೃಷಿಯಾಗಿ ಬಿತ್ತಬೇಕಾಗಿರೋದು ಒಂದು ನೀವು ಮೆಡಿಕಲ್ ಫೀಲ್ಡ್ ತಗೊಳ್ಳಿ, ಇಂಜಿನಿಯರಿಂಗ್ ಫೀಲ್ಡ್ ತಗೊಳ್ಳಿ, ಅಗ್ರಿಕಲ್ಚರ್ದಲ್ಲಿ ಬಹಳಷ್ಟು ಅದಾವೆ. Agriculture sciences, horticulture sciences, veterinary sciences, home sciences, ಅದೇ ರೀತಿ ಫಿಶರಿ, ಸಿರಿಕಲ್ಚರು, ಆಮೇಲೆ ಎನಿಮಲ್ ಹಸ್ಬೆಂಡ್ರಿ, ಈ ಥರ ಬಹಳಷ್ಟು ಸ್ಕೋಪ್ ಇದಾವೆ. ಇದನ್ನ ಬಿಟ್ಟರೆ ನೀವು ನಾವು ಲಾಯರ್ಸ್, ಲಾ ಅದು ಮಾಡ್ಬೋದು. ಆಮೇಲೆ ನಮ್ಮದಾದಂತಹ BA ಮಾಡ್ಕೊಂಡು ಸಹಿತ ಮಾಡ್ಬೋದು. BCom ಆಗಿ ಬಹಳಷ್ಟು ಬಿಸ್ನೆಸ್ಸು, CAಗಳನ್ನು ಆಗ್ಬೋದು. ಇದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ನಾವು ಒಳ್ಳೆಯ ರಾಜಕೀಯ ನೇತೃತ್ವ ಹೊಂದುವಂಥ ಒಬ್ಬ ಮನುಷ್ಯನನ್ನು ತಯಾರು ಮಾಡ್ಬೋದು, ಈ ಸ್ಕೂಲಿಂದನೂ ತಯಾರು ಮಾಡ್ಬೋದಾಗಿದೆ. ಅದೇ ರೀತಿಯಾಗಿ ಅದಕ್ಕಿಂತ ಎಲ್ಲಕ್ಕಿಂತ ಹೆಚ್ಚಾಗಿ ಈಗಿನ ಕಾಲದಲ್ಲಿ ನಾವು ಕೃಷಿಯಲ್ಲಿ ಬಹಳಷ್ಟು ಲೇಬರ್ ಪ್ರಾಬ್ಲಮ್ನ ಈಗ ನಾವು ಅನುಭವಿಸ್ತಾ ಇದ್ದೀವಿ. ರೈತರು ನೀವು ನೋಡಬೇಕು, ಯಾರು ರೈತಕಿ ಮಾಡಕ್ಕೆ ಎಲ್ಲಿ ಹೊಲದಲ್ಲಿ ಯಾರು ಬರ್ತಾ ಇಲ್ಲ. ಎಲ್ಲ ಸಿಟಿಗೆ ಹೋಗೋಣ, ದೊಡ್ಡ ದೊಡ್ಡ ಜಾಬ್ದಲ್ಲಿರೋಣ, ದೊಡ್ಡ ದೊಡ್ಡ ಇರ್ತಾರೆ. ಇನ್ನು ಇದೇ ರೀತಿ ನಾವು ಹೋಗ್ತಾ ಹೋದ್ರೆ ಮುಂದಿನ 10 ವರ್ಷದಲ್ಲಿ ನಮಗೆ ಆಹಾರದ ಕೊರತೆಯಾಗಿ ಯಾವ ಜನಗಳಿಗೂ ಸಹಿತ ನಾವು ಒಳ್ಳೆಯ ರೀತಿಯ ಆಹಾರ, ಆರ್ಗ್ಯಾನಿಕ್ಕು ಇಂಥ ಆಹಾರಗಳು ಸಿಗುವುದು ಸಹಿತ ಮುಂದಿನ 10 ವರ್ಷಗಳಲ್ಲಿ ನಾವು ಆಹಾರಕ್ಕಾಗಿಯೇ ಹೋರಾಟಗಳು ಇಡೀ ಜಗತ್ತಲ್ಲಿ ನಡೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.